ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಜಟಾಪಟಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಿದೆಯಾ ಅನ್ನುವಂಥ ಅನುಮಾನ ಮೂಡುತ್ತಾ ಇದೆ. ಒಂದಿಷ್ಟು ಬೆಳವಣಿಗೆಗಳು ಆ ರೀತಿಯ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ದೆಹಲಿಯಲ್ಲಿ ತಂತ್ರಗಾರಿಕೆ ಹೆಣಿತಾ ಇದ್ದಾರೆ D C M D K Shivakumar. ಇವತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಬೇಕು ಅಂತ ಅವರು ಬಯಸಿದ್ದಾರೆ. ಸೋಮವಾರ ವಿದೇಶದಿಂದ ವಾಪಸ್ ಆಗಿದ್ದಾರೆ ರಾಹುಲ್ ಗಾಂಧಿ. ಇವತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಯೋಚನೆ. ಅದೇ ಕಾರಣಕ್ಕಾಗಿ ದೆಹಲಿಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅವರು. ಇಲಾಖೆಯ ಕೆಲಸಕ್ಕಾಗಿ ದೆಹಲಿಗೆ ಹೋಗಿದ್ರು, ಇಲಾಖೆಯ ಕೆಲಸ ಮುಗಿದಿದೆ, ಅಂದ್ರೆ ಜಲಸಂಪನ್ಮೂಲ ಇಲಾಖೆಯ ಕೆಲಸ ಆಗಿದೆ. ಆ ಮೀಟಿಂಗ್ ಅಲ್ಲಿ ಭಾಗವಹಿಸಿದ್ದಾರೆ, ಅದು ಮುಗಿದು ಹೋಗಿದೆ. ಆದರೂ ಕೂಡ ದೆಹಲಿಯಲ್ಲೇ ವಾಸ್ತವ್ಯವನ್ನ ಮುಂದುವರಿಸಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ. ಮಂಜುನಾಥ್, ಕ್ರಿಸ್ಮಸ್ ಸಮಯ, ಡಿ ಕೆ ಶಿವಕುಮಾರ್ ಅವರು ಬಯಸಿರೋದು ಭೇಟಿಯಾಗಬೇಕು ಅಂತ, ಭೇಟಿಗೆ ಅವಕಾಶ ಸಿಗತ್ತಾ?
ರಕ್ಷತ್, ಬಹಳ ಕಷ್ಟದ ಸಮಯ. ಯಾಕಂದ್ರೆ ನಿನ್ನೆ ಅಷ್ಟೇ ರಾಹುಲ್ ಗಾಂಧಿ ಅವರು ದೆಹಲಿಯನ್ನು ತಲುಪಿರೋದು. ಅವರು ಜರ್ಮ ಜರ್ಮನ್ ಪ್ರವಾಸದಲ್ಲಿದ್ದರು, ಅಲ್ಲಿಂದ ನಿನ್ನೆ ಬೆಳಗ್ಗೆ ಅಷ್ಟೇ ತಲುಪಿದ್ದಾರೆ. ಒಂದು. ಎರಡನೇದು, ಈ ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯಗಳು ಕೂಡ ಹೇಳುವ ಪ್ರಕಾರ ಇಲ್ಲಿವರೆಗೂ ನಾವು ಯಾರಿಗೂ ಅವಕಾಶ ಕೇಳಿಲ್ಲ, ಈ ಸರಿ ಪೂರ್ತಿಯಾಗಿ ನಾವು ಡಿಪಾರ್ಟ್ಮೆಂಟ್ ಕೆಲಸನೇ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಆದರೆ ಸುಮ್ಮನೆ ಕೂರ್ತಾರ ಒಂದು ದಿನ ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರು ರಾಜಕೀಯವೇ ಅವರಿಗೆ ಪೂರ್ತಿಯಾಗಿರುತ್ತೆ ಡಿಪಾರ್ಟ್ಮೆಂಟ್ ಜೊತೆ ಜೊತೆಯಲ್ಲೂ. ಆದರೆ ಅದಕ್ಕೆ ಹೆಚ್ಚಿನ ಪ್ರಯಾರಿಟಿ ಮತ್ತು ಈ ಸಂದರ್ಭದಲ್ಲಿ ರಾಜಕೀಯ ದಾಳಗಳನ್ನು ಉರುಳಿಸಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾನೆ ಇರ್ತದೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಅಷ್ಟೇ, ಕೇವಲ ಅಂದರೆ ಹೈಕಮಾಂಡ್ ಭೇಟಿಗೆ ನಾವಂತೂ ಅವಕಾಶ ಕೇಳಿಲ್ಲ, ಒಂದೊಮ್ಮೆ ನಾವು ಇಲ್ಲಿದ್ದೇವೆ ಅನ್ನುವಂಥ ಮಾಹಿತಿ ಅವ್ರಿಗೆ ತಿಳಿದು ಕರೆದ್ರೆ ನಾವು ಕೂಡ ಹೋಗ್ಲಿಕ್ಕೆ ಸಿದ್ಧ ಅನ್ನುವಂಥದ್ದು ಅವರ ಆಪ್ತ ಮೂಲಗಳು ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಇಷ್ಟಕ್ಕೆ ಸೀಮಿತನ ಅನ್ನುವಂಥ ಪ್ರಶ್ನೆ ಕೂಡ ಬರ್ಬೋದು. ಆದರೆ ಅವರ ಗಾಡ್ ಫಾದರ್ಸ್ ಯಾರ್ಯಾರು ಇದ್ದಾರೆ ಇಲ್ಲಿ ದೆಹಲಿಯಲ್ಲಿ, ದೆಹಲಿಗೆ ಬಂದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪ್ರತಿ ಬಾರಿಯೂ ಕೂಡ ಆ ದಾಳವನ್ನು ಪ್ರ ಅಂದರೆ ಬಿಡ್ತಾನೆ ಇರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿರೋರ್ನ ಹೋಗಿ ಭೇಟಿಯಾಗಿ ಸಂದರ್ಭವನ್ನ ಹೇಗಿದೆ ಅನ್ನುವಂಥದ್ದು ವಿವರಿಸಿ ಮತ್ತೆ ಯಾರಿಂದ ಯಾರಿಗೆ ಮೆಸೇಜ್ ಅನ್ನ ಕಳಿಸ್ಬೇಕು, ಆ ಕಳಿಸುವ ಎಲ್ಲ ಪ್ರಯತ್ನಗಳು, ಆ ಎಲ್ಲ ದಾಳಗಳನ್ನ ಉರುಳಿಸುವಂತ ಕೆಲಸ ರಕ್ಷ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರ್ತಾರೆ.
ಓಕೆ,
ರಕ್ಷತ್.
Thank you Manjunath ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.